ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾಬಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಕ್ವಿಂಟಾಲ್ ತೊಗರಿಗೆ ಎಂಟು ಸಾವಿರ ರುಗಳಂತೆ ಬೆಂಬಲ ಬೆಲೆ ನೀಡಲಾಗುತ್ತಿದ್ದು, ರೈತರು ಕೇಂದ್ರದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು TAPCMS ಅಧ್ಯಕ್ಷ ಮನೋಹರ್ ಎಸ್ ಮೇಟಿ ಹೇಳಿದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಟಿಎಪಿಸಿಎಂಎಸ್ನಲ್ಲಿ ಬೆಂಬಲ ಬೆಲೆ ಯೋಜನೆಯಡಿ ತೊಗರಿ ಖರೀದಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೇಂದ್ರ ಸರ್ಕಾರದಿಂದ ಏಳು ಸಾವಿರದ ಐದುನೂರ ಐವತ್ತು ರು, ರಾಜ್ಯ ಸರ್ಕಾರದಿಂದ ನಾಲ್ಕುನೂರ ಐವತ್ತು ರು ಬೆಂಬಲ ಬೆಲೆ ನೀಡಲಾಗುತ್ತಿದೆ. ಒಬ್ಬ ರೈತರಿಂದ ಎಕರೆಗೆ ನಾಲ್ಕು ಕ್ವಿಂಟಾಲ್ದಂತೆ ಗರಿಷ್ಠ ನಲವತ್ತು ಕ್ವಿಂಟಾಲ್ ತೊಗರಿ ಖರೀದಿಸಲಾಗುವುದು ಎಂದರು. ಸಂಘದ ಸಹಾಯಕ ವ್ಯವಸ್ಥಾಪಕ ಗುರುರಾಜ್ ಕೋನರೆಡ್ಡಿ ಮಾತನಾಡಿ, ಟಿಎಪಿಸಿಎಂಎಸ್ನಿಂದ ತಾಳಿಕೋಟಿ ಹಾಗೂ muddebihal ದಲ್ಲಿ ತೊಗರಿ ಖರೀದಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಒಂದೂರ ಐವತ್ತಕ್ಕೂ ಹೆಚ್ಚು ರೈತರು ಹೆಸರು ನೋಂದಾಯಿಸಿಕೊಂಡಿದ್ದು, ಮಾರ್ಚ್ ತಿಂಗಳ ಅಂತ್ಯದವರೆಗೂ ಹೆಸರು ನೋಂದಣಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಬೆಂಬಲ ಬೆಲೆದ್ದು ಏಳು ಸಾವಿರ ಐನೂರ ನಲವತ್ತೈದು ಕೇಂದ್ರದ್ದು,
ಏಳು ಸಾವಿರ ಐನೂರ ಐವತ್ತು.
ಐವತ್ತು ಕೇಂದ್ರದ್ದು, ರಾಜ್ಯ ಸರ್ಕಾರ ನಾಲ್ಕುನೂರ ಐವತ್ತು.
ಕೇಂದ್ರ ಸರ್ಕಾರದ್ದು ಒಟ್ಟಾರೆ ಎಂಟು ಸಾವಿರ ರೂಪಾಯಿ. ಇದು ಡೇಟ್ ಎನ್ ಎಲ್ಲಿ ತನಕ ಕೊಡ್ಬೋದು?
ಇನ್ನು ಮಾರ್ಚ್ ಹದಿನೇಳರವರೆಗೆ ರೈತರು ನೋಂದಣಿ ಮಾಡಬಹುದು.
ಹಾಂ,
ಮುಕ್ತಾಯ ದಿನ ಇನ್ನೂ ಅವ್ರು ತಿಳಿಸಿಲ್ಲ.
ಎಷ್ಟು ರೈತರು ಈಗ T F C M S ನೋಂದಣಿ?
ಈಗ ಒಂದೂರ ಇಪ್ಪತ್ತು ಜನ ಆಗಿದ್ದಾರೆ.
ಹಾಂ.
ರೈತರಾದ ಶರಣಮ್ಮ ಬಿರಾದಾರ್, ಶರಣಬಸು ಪಣೇರ್ಕಟ್ಟಿ, ಯಲ್ಲಪ್ಪ ಅಜ್ಜಮಣ್ಣನವರ್, ಸಂಘದ ಸಿಬ್ಬಂದಿ ಎಂಎಂ ಪಾಟೀಲ್, ಎಸ್ಎಂ ಚೌಧರಿ, ಎಸ್ಬಿ ಚಿನಿವಾರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.